kashmirನ ಪಹಲ್ಗಾಮಲ್ಲಾಗಿರುವಂತಹ ಟೆರರಿಸ್ಟ್ ಅಟ್ಯಾಕ್ ಅಲ್ಲಿ ಅರೌಂಡ್ ಇಪ್ಪತ್ತೆಂಟು ಜನ ಅಮಾಯಕ ಟೂರಿಸ್ಟ್ಗಳನ್ನ ಉಗ್ರವಾದಿಗಳು ಗುಂಡಿಟ್ಟು ಸಾಯಿಸಿದಾರ, ಓನ್ಲಿ because ಅವರು ಹಿಂದೂಗಳಿದ್ದಾರೆ ಅನ್ನೋ ಕಾರಣಕ್ಕೆ. ಈ ವಿಷಯ ನನಗೆ ಗೊತ್ತಾದಾಗ ಬೇಜಾರಂತೂ ಖಂಡಿತ ಆಯ್ತು. ಆದ್ರೆ ತುಂಬಾ ಬೇಜಾರಾಗಿದ್ದೇನ್ ಗೊತ್ತಾ, ನಾನು ಒಬ್ಬ ಮುಸ್ಲಿಂ ಇದೀನಿ ಅನ್ನೋ ಒಂದೇ ಒಂದು ಕಾರಣಕ್ಕೆ ಸುಮಾರು ಜನ ನನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ಬಂದು ಮುಸ್ಲಿಂ ಅವರೇ ತಾನೇ ಟೆರರಿಸ್ಟ್ ಅಟ್ಯಾಕ್ ಮಾಡಿದ್ದು, ನಿಮ್ ಮುಸ್ಲಿಂ ಅವ್ರ ಜಾತಿನೇ ಇಷ್ಟು, ಹಂಗೆ ಹಿಂಗೆ ಅಂತ ಕೆಟ್ಟದಾಗಿ ಬೈತಾ ಇದ್ರು. It's okay ಬಿಡಿ, ಯಾರೋ ಒಂದಿಬ್ರು ಕಚಡ ನನ್ ಮಕ್ಕಳು ಮಾಡುವಂತಹ ಕಚಡ ಕೆಲ್ಸಕ್ಕೆ ಇಡೀ ಸಮುದಾಯನ ಬ್ಲೇಮ್ ಮಾಡೋದು ಹೊಸದೇನಲ್ಲ ನಮ್ ದೇಶದಲ್ಲಿ. ಆದ್ರೆ ಒಂದು ಮಾತ್ ನೆನ್ಪಿಟ್ಕೊಳ್ಳಿ, a terrorist has no religion. ಯಾವ ಧರ್ಮನೂ ಅಮಾಯಕರನ್ನ ಸಾಯಿಸಿ ಅಂತ ಹೇಳ್ಕೊಡಲ್ಲ. ಹೌದು, ಪಹಲ್ಗಾಮಲ್ ಆಗಿರುವಂತಹ ಟೆರರಿಸ್ಟ್ ಅಟ್ಯಾಕ್ ಮರೆಯೋಕಾಗ್ದಿರೋಷ್ಟು ನೋವನ್ನ ಕೊಟ್ಟಿದೆ. ಅಂಡ್ ಈ ಒಂದು ಅಟ್ಯಾಕ್ ಅಲ್ಲಿ ಬರೀ ಹಿಂದೂಗಳನ್ನ ಮಾತ್ರ ಟಾರ್ಗೆಟ್ ಮಾಡಿ ಟಾರ್ಗೆಟ್ ಮಾಡಿ ಸಾಯಿಸಿದಾರ. ಇದು ನಿಮ್ಗೆ ಸ್ವಲ್ಪ ಅನ್ಯೂಶುವಲ್ ಅನಿಸ್ತಿಲ್ವಾ? ನೋಡಿ, ಒಂದು ಉಗ್ರವಾದಿ ಸಂಘಟನೆಯ ಮೇನ್ ಇಂಟೆನ್ಷನ್ ಏನಿರುತ್ತೆ ಅಂದ್ರೆ ತನ್ನ ಶತ್ರು ದೇಶದ ಒಳಗಡೆ ಗಲಭೆನ ಸೃಷ್ಟಿ ಮಾಡ್ಬೇಕು. ಸೊ ಇಲ್ಲಿ ಉಗ್ರವಾದಿಗಳು ಅಬ್ಸರ್ವ್ ಮಾಡಿದ್ದಾರೆ, ನಮ್ ದೇಶದಲ್ಲಿ ಜನ ಭಾಷೆಗಳ ಮೇಲೆ ಕಿತ್ತಾಡೋದು, ಧರ್ಮಗಳನ್ನ ಇಟ್ಕೊಂಡು ಕಿತ್ತಾಡೋದು ಎಲ್ಲದನ್ನು ಅಬ್ಸರ್ವ್ ಮಾಡಿ ನಂತರ ಪ್ಲಾನ್ ಮಾಡ್ಕೊಂಡು ಮೊನ್ನೆ ಪಹಲ್ಗಾಮ್ ಅಲ್ಲಿ ಕೇವಲ ಹಿಂದೂಗಳನ್ನೇ ಟಾರ್ಗೆಟ್ ಮಾಡಿ ಟಾರ್ಗೆಟ್ ಮಾಡಿ ಸಾಯಿಸಿದಾರ. ಇಲ್ಲಿ ನಿಮ್ಗೆ ಇನ್ನೊಂದು ವಿಷಯ ಗೊತ್ತಿರ್ಲಿ, ಆ ಉಗ್ರವಾದಿಗಳು ಹಿಂದೂಸ್ನ ಟಾರ್ಗೆಟ್ ಮಾಡಿ ಸಾಯಿಸ್ತಾ ಇರ್ಬೇಕಾದ್ರೆ ಅವ್ರನ್ನ ತಡೆಯೋ ಧೈರ್ಯ ಮಾಡಿದ್ದು ಮೊದಲನೇ ವ್ಯಕ್ತಿ ಸೈಯದ್ ಆದಿಲ್ ಹುಸೇನ್, ಒಬ್ಬ ಮುಸ್ಲಿಂ ಯುವಕ. ಹಿಂದೂ ವಿಕ್ಟಿಮ್ಸ್ ನ ಕಾಪಾಡೋದಕ್ಕೆ ಹೋಗಿ ಒಬ್ಬ ಮುಸ್ಲಿಂ ಹುಡುಗ ತನ್ನ ಪ್ರಾಣನೇ ಕಳ್ಕೊಂಡಿದ್ದಾನೆ. ಆದ್ರೆ ಬರೀ ಹಿಂದೂ ಮುಸ್ಲಿಂ ಅಂತ ದ್ವೇಷ ಹುಟ್ಟಿಸೋ ನ್ಯೂಸ್ ಚಾನೆಲ್ಗಳಲ್ಲಿ ಈ ಮುಸ್ಲಿಂ ಹುಡುಗ ಕೊಟ್ಟಂತಹ ಕೊಡುಗೆ ಬಗ್ಗೆ ಮಾತೇ ಇಲ್ಲ. ಅಟ್ಯಾಕ್ ಆದ ನಂತರ ಮಾನಸಿಕವಾಗಿ ಹಾಗೂ ದೈಹಿಕವಾಗಿ ನೊಂದಿರುವಂತವ್ರನ್ನ ಮೊದ್ಲು ಆರ್ಮಿ ಅವರು ಬಂದು ರೆಸ್ಕ್ಯೂ ಮಾಡ್ಬೇಕಿತ್ತು. ಆದ್ರೆ ಅಲ್ಲಿ ಮೊದ್ಲು ರೆಸ್ಕ್ಯೂ ಮಾಡ್ಲಿಕ್ಕೆ ಬಂದವ್ರೆ ಮುಸ್ಲಿಂ ಅವರು.
ಮೂರ್ ಜನ ಮುಸ್ಲಿಮ್ಸ್ ಬಿಸ್ಮಿಲ್ಲಾ ಬಿಸ್ಮಿಲ್ಲಾ ಅಂತ ಹೇಳ್ತಾ ನಮ್ಮನ್ನ ಸೇಫಾಗಿ ಕೆಳಗೆ ಕರ್ಕೊಂಬಂದ್ರು ಅವರೇ.
ಒಂದು ವಿಷಯ ನೀಟಾಗಿ ಅರ್ಥ ಮಾಡ್ಕೊಳ್ಳಿ, ನಾವು ಹಿಂದೂ ಮುಸ್ಲಿಂ ಅಂತ ಕಿತ್ತಾಡ್ಕೊಂಡು ಒಬ್ರನ್ನ ಒಬ್ರು ಬ್ಲೇಮ್ ಮಾಡ್ಕೊಂಡಿದ್ರೆ ಅದರಿಂದ ಇನ್ನಷ್ಟು ಪ್ರಾಣ ಹಾನಿಗಳಾಗ್ತವೆ ಹೊರತು ಬೇರೆ ಏನು ಪ್ರಯೋಜನ ಇಲ್ಲ. ಆ ಉಗ್ರವಾದಿಗಳಿಗೆ ಬೇಕಾಗಿರೋದೇ ಇದೆ. ಅಂಡ್ ಇದೇ ಆಯ್ತು ಅಂದ್ರೆ ಆ ಉಗ್ರವಾದಿಗಳು ತಮ್ಮ ಮಿಷನ್ ಅಲ್ಲಿ ಸಕ್ಸಸ್ ಆಗ್ತಾರ. ಸೊ ಪ್ಲೀಸ್, ನಿಮ್ಗೆ ಬ್ಲೇಮ್ ಮಾಡ್ಬೇಕಂತಾನೆ ಇದ್ರೆ ಸಿಸ್ಟಮ್ ಮೇಲೆ ಬ್ಲೇಮ್ ಮಾಡಿ. ಇವತ್ತಿನ ದಿನ highest number of soldiers and army force ಇರೋದೇ ಜಮ್ಮು ಅಂಡ್ kashmir ರೀಜನ್ ಅಲ್ಲಿ. ಆದ್ರೂ ಸಹ ಒಂದು ಥರ್ಡ್ ಕ್ಲಾಸ್ ಕಚಡ ಕಂಟ್ರಿ ಪಾಕಿಸ್ತಾನದಿಂದ ಪ್ಯಾಂಟ್ ಹಾಕೊಂಡ್ರು ಲಾಡಿ ಕಟ್ಕೊಳಕ್ಕೂ ಯೋಗ್ಯತೆ ಇಲ್ಲದೆ ಇರೋರು ಅಡ್ವಾನ್ಸ್ ವೆಪನ್ ನ ಕ್ಯಾರಿ ಮಾಡ್ಕೊಂಡು ಬಾರ್ಡರ್ ನ ಈಸಿಯಾಗಿ ಕ್ರಾಸ್ ಮಾಡ್ಕೊಂಡು ನಮ್ ದೇಶದ ಒಳಗಡೆ ಬಂದು ಓಪನ್ ಆಗಿ ಅಟ್ಯಾಕ್ ಮಾಡ್ತಿದಾರ. So shame on us, shame on system. ಈ ಘೋರ ಕೃತ್ಯ ಮಾಡಿರುವಂತಹ ಉಗ್ರವಾದಿಗಳು ಆದಷ್ಟು ಬೇಗ ಸಿಕ್ಕಿ ಬಿದ್ದು ಅವ್ರು ಯಾವ ರೀತಿ ನಮ್ ಹಿಂದೂ ಜನರನ್ನ ಕ್ರೂರವಾಗಿ ಸಾಯಿಸಿದಾರೋ ಆ ಉಗ್ರವಾದಿಗಳಿಗೆ ಆ ದೇವ್ರು, ಆ ಅಲ್ಲ ಅದಕ್ಕಿಂತ ಕೆಟ್ಟ ಘೋರ ಸಾವು ಕೊಡ್ಲಿ ಅಂತ ಕೇಳ್ಕೊತೇನೆ.